ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಿಎಂ ಪಟಾಲಂ ಎಡವಟ್ಟಿನಿಂದ ಇಷ್ಟೆಲ್ಲಾ ಘಟನೆ ಆಯಿತು. ಕಾಲ್ತುಳಿತ ಪ್ರಕರಣ ಸಂಬಂಧ ವಿ ಸೋಮಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯರಿಂದ ಇಂತಹ ಆಡಳಿತ ನಿರೀಕ್ಷೆ ಮಾಡಿರಲಿಲ್ಲ. ನಿಮ್ಮ ಒಳ ಜಗಳಗಳಿಂದ ಅಮಾಯಕರ ಜೀವ ಬಲಿಯಾಯಿತು. ಅರ್ಧ ದಿನ ಪ್ರಧಾನಮಂತ್ರಿಗಳ ಕಚೇರಿಗೆ ಬನ್ನಿ, ಪ್ರಧಾನಮಂತ್ರಿ ಹೇಗೆ ಕೆಲಸ ಮಾಡ್ತಾರೆ ನೋಡಿ. ಕ್ರೆಡಿಟ್ ಪಡೆಯೋದಕ್ಕೆ ಪೈಪೋಟಿ ನಡೆಸೋದಕ್ಕೋಗಿ ಅವಘಡ ಆಗಿದೆ. ಹೀಗಂತ ಮೈಸೂರಿನಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮದು ಯಾವುದು ಕುರ್ಚಿ ಶಾಶ್ವತ ಅಲ್ಲ. ಆದರೆ ನರೇಂದ್ರ ಮೋದಿಯವರ ಕಾರ್ಯವೈಖರಿಯನ್ನು ಒಂದು ವರ್ಷದಿಂದ ಗಮನಿಸಿದ ಮೇಲೆ ಸೋಮಣ್ಣನೇ ಬೇರೆ, ಸೋಮಣ್ಣನ ಕಾರ್ಯವೈಖರಿಯೇ ಬೇರೆ. ಆ ಕಾರ್ಯವೈಖರಿಯನ್ನು ಬಲ್ಲವನಾಗಿರೋದ್ರಿಂದ ನೀವು ಒಂದು 8 ಏನು ಮಾಡಬೇಡಿ, ನೀವು ಒಂದು 4-5 ದಿನ ಪ್ರೈಮ್ ಮಿನಿಸ್ಟರ್ ಕಚೇರಿಯಲ್ಲಿ ಕುಳಿತುಕೊಂಡು ಬೆಳಿಗ್ಗೆಯಿಂದ ಸಂಜೆವರೆಗೂ 11 ಗಂಟೆ 12 ಗಂಟೆವರೆಗೂ ಅವರ ಕಾರ್ಯಕ್ರಮಗಳು ಯಾವ ರೀತಿ ಇದೆ ಅಂತ ನಾನು ಸ್ವಲ್ಪ ನೋಡಿರೋದ್ರಿಂದ ನಾನಿಷ್ಟು ಬದಲಾವಣೆ ಆಗಿದ್ದೀನಿ. ಅಂದರೆ ರಾಜ್ಯ ಸರ್ಕಾರ ಯಾವ ಪಾರ್ಟಿ ಇದೆ ಏನಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಮಾಡ್ತಾ ಇರತಕ್ಕಂಥ ಈ ಒಂದು ಗಲೀಜು ಕೆಲಸ ಇದೆಯಲ್ಲ, ಇದಕ್ಕೆ ದೇವರು ನಿಮ್ಮನ್ನು ಕ್ಷಮಿಸೋಲ್ಲ. ನಾನು ಒಂದೇ ಒಂದು ಕಿವಿ ಮಾತನ್ನು ರಾಜ್ಯ ಸರ್ಕಾರಕ್ಕೆ ಹೇಳ್ತೀನಿ. 2 ವರ್ಷ 3 ತಿಂಗಳು, 2 ತಿಂಗಳು 3 ತಿಂಗಳು ಆಯಿತು. ನಿಮ್ಮ ಒಡಂಬಡಿಕೆ, ನಿಮ್ಮ ಗುದ್ದಾಟ, ನೀವು ಮಾಡ್ತಾ ಇರ್ತಕ್ಕಂಥ ಕೆಲವು ಅಸಹ್ಯವಾದ ನಡವಳಿಕೆಗಳು ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಮೊನ್ನೆ RCBಯ ಅದು 18 ವರ್ಷದ ಕನಸು, ಅದರ ಸೂಕ್ಷ್ಮತೆಯನ್ನು ಗಾಂಭೀರ್ಯತೆಯನ್ನು ಅರ್ಥ ಮಾಡ್ಕೊಳ್ತೀರಾ. ನಾವು ಕೂಡ ಪಾಲುದಾರರು ಅನ್ನೋ ಮಟ್ಟದಲ್ಲಿ ನೀವು ಹೋಗಿ ಇಡೀ ವಿಶ್ವ ಇವತ್ತು ಭಾರತವನ್ನು, ಅದರೊಳಗೆ ವಿಶೇಷವಾಗಿ ಕರ್ನಾಟಕವನ್ನು ಒಂದು ರೀತಿ ಕೀಳು ಮಟ್ಟದಲ್ಲಿ ಕಾಣ್ತಕ್ಕಂಥ ಅದಕ್ಕೆ ಕಾರಣರಾಗಿದ್ದೀರಿ. ನೀವು ಅಸಹ್ಯಕರವಾದ ಘಟನೆಗಳನ್ನು ಮಾಡೋದ್ರ ಮುಖೇನ ರಾಜ್ಯದ ಜನತೆಯಲ್ಲಿ ಒಂದು ರೀತಿಯ ನೋವಿನ ಜೊತೆಯಲ್ಲೇ ಕೈ ಭಾವನೆಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀರಿ. ಇದನ್ನು ಬಿಟ್ಟು ಮಾಡಿರೋ ಪಾಪಗಳಿಗೆ ಯಾವ್ಯಾವ ರೀತಿ ಪ್ರಾಯಶ್ಚಿತ್ತ ಮಾಡ್ಕೋತೀರೋ ಮಾಡಿಕೊಂಡು ಮುಗ್ಧ ಜೀವಿಗಳು ಏನೂ ಇಲ್ದಿರ ಕ್ರಿಕೆಟ್ನಲ್ಲಿ ಕರ್ನಾಟಕ ಇಷ್ಟೊಂದು ಹೊಟ್ಟೆ ಮಟ್ಟಕ್ಕೆ ಬಂತು ಅನ್ನೋ ಆನಂದದಿಂದ ಬಂತಂಥ ಅವ್ರ ಮನೆಗಳಿಗೆ ಸೂತಕದ ಛಾಯೆಯನ್ನು ಕೊಟ್ಟಿದ್ದೀರಿ. ಇದಕ್ಕೆ ನೀವು ಬೆಲೆ ತೆತ್ತಬೇಕಾಯ್ತದೆ. ದಯಮಾಡಿ ಸಿದ್ದರಾಮಯ್ಯ ಸಾಹೇಬ್ರೆ, ನಾನು ಅವ್ರನ್ನ ವೈಯಕ್ತಿಕವಾಗಿ ಹತ್ರದಲ್ಲಿ ನೋಡಿರೋದ್ರಿಂದ ಇದರ ಹೊಣೆಗಾರಿಕೆ ನಿಮ್ಮದು. ಸರ್ಕಾರದ ಒಂದು ವರ್ಷದ ಬಡ್ಜೆಟ್ ಕೊಟ್ಟರು ಕೂಡ ಅದಕ್ಕೆ ಬೆಲೆ ತೆತ್ತಕ್ಕಾಗೋದಿಲ್ಲ. ಪ್ರಾಣ ಅದು ಎಂಥವ್ರ ಪ್ರಾಣ? ಮಕ್ಕಳು ರೀ, ದೇಶದ ಭವಿಷ್ಯದ, ಭಾರತದಲ್ಲಿ ಕರ್ನಾಟಕದ ಮುಂಚೂಣಿಯಲ್ಲಿ ಬೆಳಿಬೇಕಾದ ಮಕ್ಕಳ ಭವಿಷ್ಯ ರೀ. ಅವ್ರು ಯಾರೋ, ಅವ್ರ ತಂದೆನೇ ಯಾರೋ, ನೆನ್ನೆ ಒಂದು ಆರ್ಟಿಕಲ್ ನಾನು ಫೇಸ್ಬುಕ್ನಲ್ಲಿ ನೋಡಿದೆ. ನಾನು ಸುಮಾರು 100 ಕೋಟಿ ರೂಪಾಯಿನ ಆಸ್ತಿ ಇದೆ, ನಾನು ಯಾರು ಕೊಡಲಿ? ಈ ಪಾಪಕ್ಕೆ ನೇರ ಹೊಣೆ ಯಾರು? ಅದು ಹಳ್ಳಿ ತಪ್ಪಿದ ಸರ್ಕಾರ. ಅಲ್ಲಿ ಟ್ರೈನಿಗೆ ಹಾಕಿ ಹೋಗೋದಕ್ಕೆ ಲೈನೇ ಇಲ್ಲ, ಟ್ರ್ಯಾಕೇ ಇಲ್ಲ. ಟ್ರ್ಯಾಕ್ ಇಲ್ದಿರ ಹೋಗ್ತಾ ಇದೆ. ಎಲ್ಲಂದ್ರಲ್ಲಿ ಅಲ್ಲಿ ಎದ್ದೊಳ್ತೇವೆ, ಇಲ್ಲಿ ಎದ್ದೊಳ್ತೇವೆ, ಕೈ ಮುರ್ಕೋತಾರೆ, ಕಾಲು ಮುರ್ಕೋತಾರೆ. ಅವ್ರು ಏನಾದ್ರು ಮಾಡ್ಕೊಳ್ಳಿ, ನಮ್ಮ ಜನ ಪ್ರಾಣ ಕಳೀತಾ ಇದ್ದಾರೆ, ಇದು ಆಗಬಾರ್ದು. ಅವರಿಬ್ಬರಿಗೂ ಕೋಆರ್ಡಿನೇಷನ್ ಇದೆಯೋ ಇಲ್ಲೋ, ಇನ್ಯಾವ್ಯಾವ್ದ್ರೊಳಗೆ ಏನೇನಿದೆಯೋ, ಒಳ ಒಪ್ಪಂದಗಳು ಯಾವ ರೀತಿ ಇನ್ಯಾರ್ಯಾರ ಜೊತೇಲಿದೆಯೋ ನನಗೆ ಅದು ಗೊತ್ತಿಲ್ಲ. ನನಗೆ ಇಂತಹ ಒಂದು ಇನ್ಸಿಡೆನ್ಸ್ ನಡೆದರೂ ಕೂಡ ಸಿದ್ದರಾಮಯ್ಯನಂಥ ಒಬ್ಬ ಮುತ್ಸದಿ ರಾಜಕಾರಣಿ, ವಿವೇಕದಿಂದ ನಡೀತಕ್ಕಂಥ ರಾಜಕಾರಣಿ ಅಂತ ನಾವು ತಿಳ್ಕೊಂಡಿದ್ವಿ. ನಿಮ್ಮ ವಿವೇಕತನ.